ಹಾಯ್ ಫ್ರೆಂಡ್ಸ್, ನೋಡಿ ಚೂಡಿದಾರ್ ಟಾಪ್ ಕಟಿಂಗ್ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಬಟ್ಟೆ ಈ ಥರ ಎರಡು ಲೇಯರ್ ಹಾಕ್ಕೊಳ್ಬೇಕು. ಈಗ ಉದ್ದ ಎಷ್ಟಿದೆ ಅಂತ ನೋಡ್ಕೊಳ್ಬೇಕು. ನಮ್ಗೆ ಎಷ್ಟು ಬೇಕೋ ನಮ್ಗೆ ಲೆಂತ್ ನೋಡ್ಕೊಂಡು ಉದ್ದ ಅಷ್ಟು ಇಟ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಉದ್ದ ಜಾಸ್ತಿ ಬೇಕು, ನಲ್ವತ್ತಾರೂವರೆ ಇಡ್ತಾ ಇದ್ದೀನಿ. ಮತ್ತು ನೋಡಿ, ನೆಕ್ಕು ಆರಕ್ಕೆ ಇಡ್ತಾ ಇದ್ದೀನಿ. ಶೋಲ್ಡರು ನೆಕ್ಕು ಎರಡು ಸೇರಿ ನೆಕ್ಕಿಗೆ ಮೂರು ಇಂಚು, ಆರ್ಮಲ್ಲು ಆರಕ್ಕೆ ಇಡ್ತಾ ಇದ್ದೀನಿ. ಇಷ್ಟು ಬೇಕಾಗುತ್ತೆ. ನೋಡಿ, ಇಲ್ಲಿ ಮೇಲೆ ನಾವು ಎಷ್ಟು ಶೋಲ್ಡರ್ ತೊಗೊಂಡಿರ್ತೀವೋ ಕೆಳಗಡೆನೂ ಅಷ್ಟೇ ತೊಗೊಳ್ಬೇಕು. ನೋಡಿ, ಆರಕ್ಕೆ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಈ ಥರ ಒಂದು ಬಾಕ್ಸ್ ಥರ ಹಾಕ್ಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಮತ್ತು ನೋಡಿ, ಸೆಂಟ್ರಲ್ಲಿ ಈ ಥರ ಒಂದು ಗೆರೆ ಎಳ್ಕೊಂಡು ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಮತ್ತು ಅರ್ಧ ಇಂಚಿಗೆ ಫ್ರಂಟ್ಗೆ ನಾನು ಫ್ರಂಟಲ್ಲಿ ಡೀಪು ಆರೂವರೆಗೆ ಇಡ್ತಾ ಇದ್ದೀನಿ. ಎಷ್ಟು ಬೇಕಾದರೂ ಇಟ್ಕೊಳ್ಬೋದು, ಆರು ಐದೂವರೆ ಎಷ್ಟು ಬೇಕಾದರೂ. ಸ್ವಲ್ಪ ಬ್ರಾಡಾಗಿ ಬೇಕು ಅಂದರೆ ಆರೂವರೆ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ರೌಂಡ್ ಶೇಪೇ ತೆಗಿತಾ ಇದ್ದೀನಿ ನಾನು. ಯಾವ ಡಿಸೈನ್ ಬೇಕಾದರೂ ಇಟ್ಕೊಳ್ಬೋದು. ನೋಡಿ, ಚೆಸ್ಟ್ ಲೂಸು ಒಂಬತ್ತು ಕಾಲು ಇಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಏನು ಆರು ಇಟ್ಟಿದ್ದೀವಿ ನಾವು, ಅದರಲ್ಲಿ ಅರ್ಧಕ್ಕೆ ಮಾರ್ಕ್ ಮಾಡ್ಕೊಳ್ಬೇಕು. ಮೂರಕ್ಕೆ ಮಾಡ್ಕೊಂಡು ಈ ಥರ ಒಂದು ಶೇಪ್ ತೊಗೊಳ್ಬೇಕು. ಸ್ಕೇಲ್ ಇದ್ದರೆ ಸ್ಕೇಲಲ್ಲೇ ತೊಗೊಳ್ಬೋದು. ನೋಡಿ, ಇಲ್ಲಿ ಅರ್ಧ ಇಂಚಿಗೆ ಒಂದು ಈ ಥರ ಶೋಲ್ಡರ್ ಹತ್ರ ಒಂಚೂರು ತೆಗೆದ್ರೆ ನಿಮ್ಗೇನಾದರೂ ಸ್ವಲ್ಪ ಲೂಸು ಆ ಥರ ಬಂದರೂ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಮೇಲಿಂದ ಹದಿನಾಲ್ಕಕ್ಕೆ ಒಂದು ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಬೇಕು ಚೆಸ್ಟ್ ಪಾಯಿಂಟ್ಗೆ ಅದು. ಮತ್ತು ಇಪ್ಪತ್ತಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಚೆಸ್ಟ್ದು ಏಳುವರೆಗೆ ಮಿಡಲ್ಲು, ಮತ್ತು ಇದು ಹತ್ತಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಈಗ ಒಂದು ಗೆರೆ ಎಳ್ಕೊಳ್ಬೇಕು ಈ ಥರ. ನೋಡಿ, ಇಲ್ಲಿ ಕೆಳಗಡೆ ಹನ್ನೊಂದುವರೆಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಈಗ ಸ್ಕೇಲಲ್ಲಿ ನೀಟಾಗಿ ನಾವೇನು ಮಾರ್ಕ್ ಮಾಡಿರ್ತೀವಿ ನೀಟಾಗಿ ಅದನ್ನ ಜಾಯಿಂಟ್ ಮಾಡ್ಕೊಂಡು ಬರಬೇಕು. ನೋಡಿ ಫ್ರೆಂಡ್ಸ್, ಈಸಿಯಾಗಿ ಅರ್ಥ ಆಗುತ್ತೆ. ಯಾರು ಬೇಕಾದರೂ ಹೊಸ್ದಾಗಿ ಕಲಿಯೋರು ಆರಾಮ್ಸೆ ನೀವು ಡ್ರೆಸ್ ಎಲ್ಲ ಕಟ್ಟಿಂಗು ಸ್ಟಿಚಿಂಗ್ ಮಾಡ್ಬೋದು. ನೋಡಿ, ಏನು ಮಾರ್ಕ್ ಮಾಡಿದ್ದೀವಿ ಅದನ್ನು ಜಾಯಿಂಟ್ ಮಾಡ್ಕೊಳ್ತಾ ಬರಬೇಕು.
ನೋಡಿ, ಈಗ ಎಕ್ಸ್ಟ್ರಾ ಎರಡು ಮಾರ್ಜಿನ್ಗೆ ಎರಡು ಇಂಚಷ್ಟು ಬಿಟ್ಟು ಮಾರ್ಕ್ ಮಾಡ್ಕೊಳ್ಬೇಕು. ಒಂದೂವರೆ ಆದರೂ ಬಿಡ್ಬೋದು, ನಿಮಗೆ ಬಟ್ಟೆ ಸ್ವಲ್ಪ ಜಾಸ್ತಿ ಇರಬೇಕು ಅಂದರೆ ಎರಡು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಮೇಲೆ ಮಾತ್ರ ಎರಡು ಹತ್ರ ಎರಡಕ್ಕೆ ಈ ಥರ ಎರಡು ಇಂಚ್ ಬಿಡಬೇಕು. ನೋಡಿ, ಇಲ್ಲಿ ಕೊನೆಯಲ್ಲಿ ಒಂದು ಇಂಚ್ ಬಿಟ್ಟರೆ ಸಾಕಾಗುತ್ತೆ. ನೋಡಿ, ಈ ಥರ ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನಾವು ಫೋಲ್ಡ್ ಮಾಡಿ ಮಡಚ್ತೀವಲ್ವ, ಅದಕ್ಕೆ ಒಂದು ಇಂಚಾದರೆ ಸಾಕಾಗುತ್ತೆ. ನೋಡಿ, ಇಲ್ಲಿ ಒಂದು ಅರ್ಧ ಇಂಚಷ್ಟು ಈ ಥರ ಕ್ರಾಸಾಗಿ ಒಂದು ಗೆರೆ ಎಳ್ಕೊಂಡು ಕಟ್ ಮಾಡಿ ತೆಗೆದ್ರೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಕಟ್ ಮಾಡಿ ತೆಗಿತಾ ಇದ್ದೀನಿ. ಇದೇನಿದೆ ಇದು ಹಾಫ್ ಇಂಚ್ ತೆಗಿಬೇಕು. ನಾವು ಸ್ಟಿಚ್ ಮಾಡಬೇಕಾದ್ರೂ ಅಷ್ಟೇ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ನಾವು ಅಳತೆ ಏನಿದೆಯೋ ಕರೆಕ್ಟಾಗಿ ಅಳತೆ ಇಟ್ಕೊಂಡ್ರೆ ನಮ್ಗೆ ಫಿಟ್ಟಿಂಗ್ ಅನ್ನೋದು ತುಂಬಾ ಕರೆಕ್ಟಾಗಿ ಬರುತ್ತೆ. ನೋಡಿ, ಕರೆಕ್ಟಾಗಿ ಏನಿದೆ ಅಲ್ಲಿ ಕಟ್ ಮಾಡಿಕೊಂಡು ಬಟ್ಟೆಯನ್ನು ವೇಸ್ಟ್ ಮಾಡ್ಕೊಳ್ಬೇಡಿ, ನೋಡ್ಕೊಂಡು ನೀಟಾಗಿ ಕಟ್ ಮಾಡಿಕೊಂಡ್ರೆ ನಮಗೇನಾದರೂ ಉದ್ದ ತೋಳು ಆ ಥರ ಎಲ್ಲ ಬೇಕಾದಾಗ ಬಟ್ಟೆ ಎಲ್ಲ ವೇಸ್ಟ್ ಮಾಡಬಾರ್ದು. ನೋಡಿ, ಆಗಿದೆ ಈಗ. ನೋಡಿ, ಇಲ್ಲೊಂದು ನಾಚ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಲೇಯರ್ ಮಾತ್ರ ತೆಗೆದು ಫ್ರಂಟ್ದು ನೋಡಿ ಹಾಫ್ ಇಂಚಷ್ಟು ಈ ಥರ ಒಂದು ಶೇಪ್ ತೆಗಿಬೇಕು. ನೋಡಿ, ಇಲ್ಲೊಂದು ನಾಚ್ ಹಾಕ್ಕೊಳ್ಬೇಕು, ಮತ್ತು ಇಲ್ಲೊಂದು ನಾಚ್ ಹಾಕ್ಕೊಂಡ್ರೆ ನಮ್ಗೆ ನೀಟಾಗಿ ಸ್ಟಿಚ್ ಮಾಡಬೇಕಾದ್ರೆ ಕನ್ಫ್ಯೂಸ್ ಆಗಲ್ಲ. ನೋಡಿ, ಫ್ರಂಟಲ್ಲಿ ನಾನು ರೌಂಡ್ ಶೇಪೇ ತೆಗಿತಾ ಇದ್ದೀನಿ. Neck, front neck, front back ಎರಡು ಒಟ್ಟಿಗೆ ಒಂದೇ ಅಳತೆನಲ್ಲೇ ತೆಗಿತಾ ಇದ್ದೀನಿ. ನೋಡಿ, ಇಲ್ಲೊಂದು ಕಾಲು ಇಂಚಷ್ಟು ಈ ಥರ ತೆಗೆದ್ರೆ ಸ್ವಲ್ಪ ಒಬ್ರಿಗೆ ಲೂಸ್ ಇರುತ್ತೆ, ಅವ್ರಿಗೆ ಆಗ ಅಡ್ಜಸ್ಟ್ ಆಗುತ್ತೆ. ನೋಡಿ, ಈಗ ತೋಳು ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಬಟ್ಟೆ ಎರಡು ಲೇಯರ್ ಈ ಥರ ಮಡಚಿ ಹಾಕ್ಕೊಳ್ಬೇಕು. ನೋಡಿ, ಇಲ್ಲಿ ಕಾಲು ಇಂಚಷ್ಟು ಈ ಥರ ಒಂದು ಗೆರೆ ಹಾಕ್ಕೊಂಡು ಬಟ್ಟೆ ಸಮ್ಮಕ್ಕೆ ಕಟ್ ಮಾಡ್ಕೊಳ್ಬೇಕು.
ನಾನಿಲ್ಲಿ ಉದ್ದ ಹತ್ತುವರೆ ಇಡ್ತಾ ಇದ್ದೀನಿ. ಒಂದು ಇಂಚು ಮಾರ್ಜಿನ್ಗೆ ಹನ್ನೊಂದುವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಂಡು ಡೌನ್ ಮೂರುವರೆಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಆರ್ಮಲ್ಲು ನಾನು ಏಳು ಮುಕ್ಕಾಲ್ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಮಾರ್ಜಿನ್ಗೆ ಎರಡು ಇಂಚಿದೆ. ನೋಡಿ, ತೋಳಿನ ಲೂಸು ನಾನಿಲ್ಲಿ ಐದಕ್ಕೆ ಇಡ್ತಾಯಿದ್ದೀನಿ, ಮಾರ್ಜಿನ್ಗೆ ಎರಡು ಇಂಚು. ಈಗ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಇಲ್ಲಿ ಮಾರ್ಜಿನ್ದು ಅಷ್ಟೇ ಎರಡು ಇಂಚ್ಗೆ ಈ ಥರ ಒಂದು ಗೆರೆ ಎಳ್ಕೊಂಡು ಈಗ ನೋಡಿ ಒಂದೂವರೆಗೆ ಇಲ್ಲೊಂದು ಮಾರ್ಕ್ ಮಾಡಿಕೊಂಡು ಈಗ ಒಂದು ಶೇಪ್ ತಗೊಳ್ಬೇಕು. ನೋಡಿ, ಈ ಥರ ಒಂದು ಶೇಪ್ ತಗೊಳ್ಬೇಕು. ನೋಡಿ, ಕರೆಕ್ಟಾಗಿ ಬರುತ್ತೆ, ಏನು ರಿಂಕಲ್ಸ್ ಏನು ಬರಲ್ಲ. ನೋಡಿ, ಈ ಥರ ಅರ್ಧ ಇಂಚಿಗೆ ಒಂದು ಶೇಪ್ ತಗೊಂಡ್ರೆ ನೀಟಾಗಿ ಬರುತ್ತೆ. ಈಗ ಕಟ್ ಮಾಡಿ ತೆಗಿಬೇಕು. ನೋಡಿ, ನೋಡಿ ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ. ನೋಡಿ, ಎರಡು ಲೇಯರ್ ಮೇಲೆ ಎರಡು ಲೇಯರ್ ಮಾತ್ರ ತಗೊಂಡು ನೋಡಿ ಈ ಥರ ಒಂದು ಶೇಪ್ ತಗೊಳ್ಬೇಕು ಫ್ರಂಟ್ಗೆ. ನೋಡಿ, ಇದೇ ಥರನೇ ಬರಬೇಕು ಅದು ಬಟ್ಟೆ ನಾವು ಕಟ್ ಮಾಡಿದಾಗ ಶೇಪು. ನೋಡಿ, ಈಗ ರೆಡಿಯಾಗಿದೆ. Thank you friends.